ಲೋಕದ ಸ್ವಪ್ನ ಲೋಕದ ಸ್ವಪ್ನ ಏನ ಮಾಡಲಿ ನಾನು, ಏನ ಕಂಡೆ, ಏನ ಮಾಡಲಿ ನಾನು, ಏನ ಮಾಡಲಿ ನಾನು, ಏನ ಕಂಡೆನು ಕನಸ. ಏನಾಗುತ್ತಿದೆಯೋ, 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 ನಾ ಏನು ಬಲ್ಲೆನೋ? ಏನಾಗುತ್ತಿದೆಯೋ, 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 ನಾ ಏನ ಮಾಡುವೆನು, ಏನು ಮಾಡಲಿ, ಏನು ಮಾಡಲಿ ನಾನು, ಏನು ಕಂಡೆನು ಕನಸು.
ಏನು ಆಶ್ಚರ್ಯ ಇದು, ಏನು ಆಶ್ಚರ್ಯ ಇದು! ನನ್ನ ವೈರಿಯಾಗಿರುವಂತಹ ಕೃಷ್ಣನನ್ನು ಮುರಿಯಬೇಕೆನ್ನುವಂತಹ ಹಂಬಲಿಕೆಯಲ್ಲಿ ಸಜ್ಜಾಗೃಹದಲ್ಲಿ ಪವಡಿಸುವುದಕ್ಕೆ ಹೊರಟಂತಹ ನೆನಪು, ಸುತ್ತಲೂ ಕತ್ತಲೆಯೇ ಕವಿದಿರುವಾಗ ನಾನೊಬ್ಬನೇ ಏಕಾಂಗಿಯಾಗಿ ಹಂಸತೂಲಿಕಾ ತಲ್ಪದ ಮೇಲೆ ನನ್ನ ದೇಹವನ್ನು ಚಾಚಿ ವಿಶ್ರಾಂತಿಗೆ ಅಣಿಯಾಗುವ ಸಂದರ್ಭ. ಶ್ರೀಪತಿ ಅಲ್ಲ ಗೋವಳನನ್ನು ನೆನಪಿಸುತ್ತಾ ನೆನಪಿಸುತ್ತಾ, ಅಲ್ಲ ಮನಸ್ಸಿನಲ್ಲಿ ಹರಗುತ್ತಾ, ಅಲ್ಲ ನನ್ನ ಹಲ್ಲುಗಳನ್ನ ಕಡಿಯುತ್ತಾ ಮಲಗಿ ಮಲಗಿ ಮಲಗಿದಂತಹ ಅನುಭವ. ನಿದ್ದೆ ನಿದ್ದೆ ಯಾವ ಕ್ಷಣಕ್ಕೆ ಬಂತು ಅರಿವಿಗೆ ಬರುತ್ತಿಲ್ಲ. ಮಲಗಿದ ಕ್ಷಣಕ್ಕೆ ಒಮ್ಮಿಂದೊಮ್ಮೆಲೆ ಮೈಯೆಲ್ಲ ಬೆವೆದಂತಹ ಅನುಭವ, ಕಣ್ಣ ಮುಂದೆ ಕಾಡ ಕಾರ ಕತ್ತಲೆ ಗಾಢಾಂಧಕಾರ ಕವಿದಂತಹ ಅನುಭವ, ನಾಲಗೆ ನಾಲಗೆ ಪಸೆಯನ್ನ ಕಳೆದುಕೊಂಡಂತಹ ಅನುಭವ. ಆ ಕ್ಷಣದಲ್ಲಿ ಒಮ್ಮೆ ಬೆಚ್ಚಿ ಒಮ್ಮೆ ನಡುಗಿ, ಅಲ್ಲ ನಡುಗುತ್ತಾ ನಡುಗುತ್ತಾ ನನ್ನ ಅರಿವಿಗೆ ಬಾರದಂತೆ ಮಲಗಿದಂತಹ ಪಲ್ಲಂಗದಿಂದ ದಪ್ಪನೆ ಉರುಳಿ ಇಡೀ ಹೊರಳಾಡುತ್ತಾ ಇದ್ದೇನೆ, ಹೊರಳಾಡುತ್ತಾ ಇದ್ದೇನೆ. ಹಾಗಿದ್ದರೆ ಹಾಗಿದ್ದರೆ ಮಲಗಿದ ಮಂತರ, ಮಲಗಿದ ಆ ಬಳಿಕ ಆದ ಪರಿಣಾಮವೇ ಇದು. ಸರಿ, ಯಾಕೆ ಯಾಕೆ ಹೀಗಾಯಿತು ಅಂತ ಯೋಚಿಸಿದರೆ ಮಥುರೆಯ ಮಹಾಮಲ್ಲನ ಎದೆಯನ್ನ ಬೆಚ್ಚಿ ಬೀಳಿಸುವಂತಹ ದುಸ್ವಪ್ನ, ದುಸ್ವಪ್ನ, ದುಸ್ವಪ್ನ ಅದನ್ನು ಕಂಡು ಬೆಚ್ಚುತ್ತಿದ್ದೇನೆ. ಹಾಗಿದ್ದರೆ ಕಂಡ ಕಂಡ ಕನಸಿನ ಅರ್ಥವಾದರೂ ಏನು? ಶಿವ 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 ಶಿವ
ನೆತ್ತಿಗೆ ತೈಲವನೊತ್ತುತ್ತ ನೆತ್ತಿಗೆ ತೈಲವ ನೆತ್ತಿಗೆ ತೈಲವ ನೆತ್ತಿಗೆ ತೈಲವ ನೆತ್ತಿಗೆ ಲೇಪಿಸಿ ನೆತ್ತಿಗೆ ಲೇಪಿಸಿ
ಅಂತ ಆ ಅತಿ ಹೀನಾಯ ಪ್ರಾಣಿಯಾಗಿರುವಂತಹ ಕತ್ತೆಯನ್ನ ಏರಿಕೊಂಡು ಕೆಂಪು ದಾಸವಾಳದ ಹೂವಿನ ಮಾಲೆಯನ್ನು ಕೊರಳಿಗೆ ಹಾಕಿಕೊಂಡು ಹೊರಟದ್ದು ಹೊರಟದ್ದು ಯಮನ ದಿಕ್ಕಿನತ್ತ ದಕ್ಷಿಣಾಭಿಮುಖವಾಗಿ. ಹಾಗಿದ್ದರೆ ಕೆಂಪು ದಾಸವಾಳ, ನೆತ್ತಿಗೆ ತೈಲಧಾರಣೆ, ಮೃತ್ತಿಕೆಯ ಲೇಪನ, ಶೈಮಿನಿಯತ್ತ ಗಮನ. ಏನು ಸೂಚನೆ, ಏನು ಸೂಚನೆ! ಮಧುರ ಮಹೀಂದ್ರನನ್ನು ಮುಟ್ಟುವುದಕ್ಕೆ ಮೃತ್ಯು ಕಾಯುತ್ತಿರುವನೇ ಅಪ್ಪ, ಮೃತ್ಯು ಕಾಯುತ್ತಿರುವನೇ. ಹೋಗಲಿ, ಮೃತ್ಯುವಿಗೆ ಮೃತ್ಯು ಏ ಕಂಸ ಅಲ್ಲ, ಮೃತ್ಯುಂಜಯನ ಭಕ್ತ ಕಂಸ. ಕನಸಿನ ಅರ್ಥ, ಕನಸಿನ ಅರ್ಥ ಯೋಚಿಸುವಾಗ ಯೋಚಿಸುವಾಗ ಏನು ಏನದು?
ಉರಿಯುವುದು ಒಂದೀಪವು, ಉರಿಯುವುದು ಒಂದೀಪವು, ಉರಿಯುವುದು ಒಂದೀಪವು, ಏಳಾಗುತ್ತ ಕಾಣುತ್ತಲಿದೆ, ಮೂಡಾಗುತ್ತ ಕಾಣುತ್ತಲಿದೆ.
ಹರಿಮಯವಾಯ್ತಯ್ಯೋ. ಉರಿಯುವುದು ಒಂದೀಪವು ಎರಡಾಗುತ್ತ ಮೂರಾಗುತ್ತ ಅರಮನೆಯೆಲ್ಲ ಉರಿಯುತ್ತಿದೆ ಹರಿಮಯವಾಯಿತಯ್ಯೋ. ಏನು ಮಾಡಲಿ ನಾನಿನ್ ಏನು ಕೊಂಡೆನು?
ಮಲಗುವ ಪೂರ್ವದಲ್ಲಿ ಅರಮನೆಯ ಎಲ್ಲ ದೀಪಗಳನ್ನು ಆರಿಸಿದವ. ಚೆನ್ನಾಗಿ ನೆನಪಿದೆ, ಒಂದೇ ಒಂದು ದೀಪ, ಒಂದೇ ಒಂದು ದೀಪವನ್ನು ಉರಿಯಗೊಟ್ಟು ಮಲಗಿದವ. ಕನಸಿನ ಅರ್ಥ ಯೋಚಿಸುವಾಗ ಉರಿಯುವ ಒಂದು ದೀಪ, ಉರಿಯುವ ಒಂದು ದೀಪ ಕ್ಷಣಾರ್ಧದಲ್ಲಿ ಎರಡಾಯಿತು. ಎರಡು ದೀಪವೇ ಹ್ಮ್, ಅಲ್ಲ, ಎರಡು ಮೂರಾಯಿತು, ಮೂರು ನಾಲ್ಕಾಯಿತು, ನಾಲ್ಕು ಸಾವಿರವಾಯಿತು, ಲಕ್ಷ ಲಕ್ಷವಾಯಿತು. ಇಡೀ ಅರಮನೆ, ಇಡೀ ಅರಮನೆಯ ದೀಪಗಳನ್ನು ಆರಿಸಿದ್ದಾನೆ. ಹಾಗಿದ್ದರೆ ದೀಪ ಹೊತ್ತಿಸಿದವರಾರು? ಅಲ್ಲ, ನನ್ನ ಹೃದಯದ ಒಳಗೆ ಬೆಂಕಿಯ ಕಿಡಿಯನ್ನು ಹೊತ್ತಿಸಿದವರು ಯಾರು? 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 ಹ್ಮ್ ಕೃಷ್ಣ, ಕೃಷ್ಣ, ಬರಲಿ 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 ಬರಲಿ.
ದುರುಳನೇ ಮರುಗಿ ಮರುಗಿ ನೈರನ ಹೊತೆಗೆದು ನೋಡಲು ಅರಮನೆಯ ಒಳ ಹೊರಗೆ, ಅರಮನೆಯ ಒಳ ಹೊರಗೆ ಶ್ರೀಕೃಷ್ಣಮಯವಾಗಿರಲು.
ಕೃಷ್ಣ,
ಕೃಷ್ಣ ಕೃಷ್ಣ ಅರಮನೆಯ ಒಳ ಹೊರಗೆ ಶ್ರೀಕೃಷ್ಣಮಯವಾಗಿರಲು.
ಕೃಷ್ಣ, ಕೃಷ್ಣ,
ಕೃಷ್ಣ ಕೃಷ್ಣ ಅರಮನೆಯ ಒಳ ಹೊರಗೆ ಶ್ರೀಕೃಷ್ಣಮಯವಾಗಿರಲು.
ಕೃಷ್ಣ, ಕೃಷ್ಣನ ಮಾಯೆ, ಕಪಟ ನಾಟಕ ಸೂತ್ರಧಾರಿ. ಒಮ್ಮೆ ಇಲ್ಲಿ, ಒಮ್ಮೆ ಅಲ್ಲೇ, ಮತ್ತೊಮ್ಮೆ ನನ್ನೊಳಗೆ ಕೃಷ್ಣ. ಅಬ್ಬ ಮಾಯಗಾರ ಕೃಷ್ಣ, ಮೋಸಗಾರ ಕೃಷ್ಣ.
ಹ್ಮ್
ಸರಿ ಸರಿ, ನನ್ನ ಚಿತ್ತ ತನ್ನ ಸ್ವಾಸ್ಥ್ಯವನ್ನು ಕಳೆದುಕೊಳ್ಳುತ್ತಾ ಇದೆ.
ಹ್ಮ್
ರಾತ್ರಿ ಕಳೆಯಲೇಬೇಕು, ರಾತ್ರಿ ಕಳೆಯಲೇಬೇಕು.
ಹ್ಮ್
ಯೋಚಿಸುವಾಗ ಯೋಚಿಸುವಾಗ ಏನೋ
ತರಣಿ ಉದಯಿಸೆ ಪೂರ್ವಶೈಲದಿ,
ಹಾ ಹಾ ಹಾ
ತರಣಿ ಉದಯಿಸೆ ಪೂರ್ವಶೈಲದಿ, ಹರನ ಪೂಜಿಸಿ ಭಕ್ತಿ ಭಾವದಿ,
ಹಾ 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 ಶಂಭೋ ಮಹಾದೇವ.
ಹರನ ಪೂಜಿಸಿ ಭಕ್ತಿ ಭಾವದಿ.
ಸೂರ್ಯೋದಯ, ಸೂರ್ಯೋದಯ ಅಲ್ಲ, ಕಂಸನ ಪಾಲಿನ ಭಾಗ್ಯೋದಯ. ತೀರಿತು ಕೃಷ್ಣನ ಆಯಸ್ಸಿನ ರೇಖೆ. ಹಾಗಿದ್ದರೆ ಕಳುಹಿಸಿದವರಿಂದ ಸಾಯುವುದಿಲ್ಲವೇ ಕೃಷ್ಣ? ನನ್ನ ಗೋಹುತ್ವಯಗಳ ಹಾಗಿರುವಂತಹ ಮಧುರೆಯ ಚಕ್ತಿಗಳು, ಚಾಣೂರ ಮುಷ್ಟಿಕ, ಚಾಣೂರ ಮುಷ್ಟಿಕರನ್ನು ಅಟ್ಟಿ ಹ್ಮ್ ನೋಡ್ತೇನೆ.
ಮಾಡ್ತಾ ಇದ್ದೇವೆ.
ಹೇಗೆ ಸಂಬಂಧ?
ಅಲ್ಲದೆ ಇದ್ದಲ್ಲಿ ನಮ್ಮನ್ನ ನೀವು
ಅಳಿಯಂದ್ರು
ಹ್ಮ್
ಒಲಿದು ಕರೆಸಿದವನು.
ಅಳಿಯಂದರು ಬಿಲ್ಲ ಹಬ್ಬಕ್ಕಾಗಿ ಬರಲಿ ಎನ್ನುವುದಾಗಿ ಕರೆ ಕಳಿಸಿ ಅಕ್ರೂರನ್ನು ಕಳಿಸಿದವರು ನೀವೇ ಅದು ಮಾವ.
ಹ್ಮ್
ಪ್ರೀತಿ ಪ್ರೀತಿಯಿಂದ ಕರೆಸಿದಂತಹ ಮಾವ, ಅದೇ ರೀತಿಯಾದಂತಹ ಪ್ರೀತಿಯಿಂದ ನೀವು ಒಲಿದು ಕರೆಸಿದವನು.
ನಾನೇ ಕಳುಹಿಸಿದ್ದು. ಹ್ಮ್ ಹ್ಮ್
ಅಳಿಯಂದರು ಬಿಲ್ಲ ಹಬ್ಬಕ್ಕಾಗಿ ಬರಲಿ ಎನ್ನುವುದಾಗಿ ಕರೆ ಕಳಿಸಿ ಅಕ್ರೂರನ್ನು ಕಳಿಸಿದವರು ನೀವೇ ಅದು ಮಾವ.
ಹ್ಮ್
ಪ್ರೀತಿ ಪ್ರೀತಿಯಿಂದ ಕರೆಸಿದಂತಹ ಮಾವ ಅದೇ ರೀತಿಯಾದಂತಹ ಪ್ರೀತಿಯಿಂದಲೇ ನಮ್ಮನ್ನ ಕಾಣಬೇಕಾಗಿತ್ತು.
ನಾನೇ ಕಳುಹಿಸಿದ್ದು. ಹ್ಮ್ ಹ್ಮ್
ಅದನ್ನ ಮಾಡದೆ
ಈ ರೀತಿಯಾಗಿ ಕ್ರೋಧಾವೇಶದಿಂದ ಇರುವುದಲ್ಲ ಯಾಕೆ ಮಾವ?
ಹ್ಮ್
ಈ ಅಳಿಯಂದ್ರ ಮಾಡಿದ ತಪ್ಪಾದ್ರೂ ಏನು ಮಾವ? ನಮ್ಮನ್ನು ಕೊಲ್ಲಲಿಕ್ಕೆ ನೀನು ಸಮರ್ಥನೇ
ಸರ್ವ ಸಮರ್ಥನು.
ಮಾವ?
ನಾನು ಸಮರ್ಥನೆ.
ಆದ್ರೆ ನಾವು ಮಾಡಿದ ತಪ್ಪು ಏನು ಮಾವ?
ಹ್ಮ್
ಏನು ಮಾವ, ಇದು ಏನು ತಪ್ಪ ಇದು?
ಅಳಿಯರಲ್ವಾ ನಾನು ನಾನಲ್ವಾ ಮಾವ ನಿಮ್ಮ ಮಾವ?
ತಪ್ಪು ಮಾವನಾದಂತ ರಾಜಸ್ಥಾನ ಎಲ್ಲ ಮೀರಿದರೆ ಜಾಗ್ರತೆ.
ಹಾ,
ನಿಮ್ಮ ಮಾವ ಹ್ಮ್
ತಂದೆ ತಾಯಿಯರ ತೊಡೆಯೇರುವ ಭಾಗ್ಯ ಇಲ್ಲ, ಅಜ್ಜ ಅಜ್ಜಿಯ ತೊಡೆಯೇರುವ ಭಾಗ್ಯ ಇಲ್ಲ. ಮಾವ ಎನ್ನುವ ಸುಲಿಗೆಯಲ್ಲಿ ತೊಡೆಯೇರಿದ.
ಮಾವ ಮಾವ ನಿಮ್ಮ ಮಾವ ಸತ್ತ.
ಸಣ್ಣದಿದ್ದನ್ನ ನಿಮ್ಮ ತೊಡೆಯನ್ನು ಏಳಬೇಕಿತ್ತು.
ಇಷ್ಟು ದೊಡ್ಡ ಜೀವ ಇಲ್ಲೇ ಉಂಟು, ಸತ್ತದ್ದೇ ಅಲ್ಲ ಮಾವ.
ಉಂಟು.
ಮಾವ ಎನ್ನುವ ಭಾವ
ಹಾ, ಹೌದು.
ಮಾವನ ಮನೆ ಹಾಳಾಗಿ ಹೋಗ್ಲಿ, ನೀವಿದ್ದೀರಲ್ಲ ಸಾಕು.
ಮಾವನ ಮನೆ ಅಲ್ಲ, ಹಳೆಯಂದರ ಮನೆ ಹಾಳಾಗುವುದಕ್ಕಿದೆ.
ಹಾ, ಹಾ,
ಮಾವನ ಇದು ಬಳಸದೇ ಇದ್ದರೆ ಬಾವಿಯ ನೀರು ಹಾಳಾಗಿ ಹೋದಿತು.
ಏನು ಅದಕ್ಕಾಗಿ ಈ ಹೊತ್ತು ಬಂದಿದ್ದೇವೆ.
ಬಾವಿಯ ನೀರಾಗಲಿ ಸಂಬಂಧವಾಗಲಿ ಬಳಸಿದರೆ ಮಾತ್ರ ಉಳಿಯುವುದು.
ಹಾ, ಹೌದು.
ಮಾವನ ತೊಡೆ ಏರುವ ಸಲಗೆ ಏನು ಭಗುಳ ಬೇಡ, ಭಗುಳ ಬೇಡ ಕಪಟಿ, ಮೋಸಗಾರ, ಮೋಸಗಾರ.
ಬಿಡಬಾರ್ದು,
ಬಿಡುವುದಿಲ್ಲ, ಬಿಡುವ ಪ್ರಶ್ನೆಯೇ ಇಲ್ಲ.
ಬಿಡಬಾರ್ದು. ನಾವು ನಾವು
ಹುಡುಕುವ ಬಳ್ಳಿ ಕಾಲಿಗೆ ಟಕ್ಕಿದ ಅನುಭವ.
ಹ್ಮ್.
ಹೇ ಕೃಷ್ಣ,
ಏನು
ಮಾತಿಗೆ ಮಾತು, ಪ್ರಶ್ನೆಗೆ ಉತ್ತರ ಸರಿಯಾಗಿ ಕೊಟ್ಟರೆ ಕೆಲ ಕಾಲ ಉಳಿಯುವುದಕ್ಕೆ ಸಾಧ್ಯತೆ ಉಂಟು.
ಹಾ,
ಮಾಮ, ಪ್ರಶ್ನೆ ಸರಿಯಾಗಿದ್ದರೆ
ಹೌದೇನಾ?
ಉತ್ತರ
ಹ್ಮ್
ಉತ್ತರ ಗೊತ್ತಿದ್ದರೆ ಹೇಳ್ತೇವೆ ನೋಡು.
ಸರಿಯಾಗಿಯೇ ಇರ್ತದೆ. ಹಾ,
ನಿಮಗೆ ಕಲಿಸುವಷ್ಟು ಪಾಠ ನನ್ನಲ್ಲುಂಟು,
ಹೌದಾ?
ಅಲ್ಲಿ
ಏನು ಏನು?
ನಿಮ್ಮನ್ನು ಕರಗಿಸುವಷ್ಟು ಪ್ರಶ್ನೆ ನನ್ನಲ್ಲುಂಟು.
ಹ್ಮ್.
ಒಂದು ಕಾಲದಲ್ಲಿ ಈ ಮಧುರಾ ನಗರಿಂದ ನನ್ನ ಮಮತೆಯ ಪ್ರತೀಕ, ನನ್ನ ಪ್ರೀತಿಯ ದ್ಯೋತಕ ಮಹಾಮಾತೆ ಪೂತನಿ ಪೂತನಿ ಪೂತನಿಯನ್ನು ಕಳುಹಿಸಿಕೊಟ್ಟೆ.
ಹಾ, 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 ಹಾ,
ಜಗದ ಮಕ್ಕಳೆಲ್ಲ ಹಾಲುಣಿಸುವುದಕ್ಕೆ ಬಂದಂತಹ ಪೂತನಿ ನಿನ್ನಲ್ಲಿಗೂ ಬಂದಿರಬೇಕು.
ಹಾ.
ಬಂದ ಬಂದಿದ್ದಾರೆ ಬಂದಿದ್ದಾರೆ ಬಂದಿದ್ದಾರೆ.
ಬಂದ್ರ ಬಂದ್ರ ಹಾಲನ್ನು ಕೊಟ್ಟಳ, ಹಾಲನ್ನು ಕೊಟ್ಟವಳನ್ನು ಕೊಂದೆ ಯಾಕೆ?
ಹಾ, ಆತಂದೆ ಕೂತನೆ ಅದು.
ಹಾ,
ನಾನೇ ಕಳುಹಿಸಿ
ಅವಳು ಬಂದವರು ಬಂದವಳು ನಂದಗೋಕುಲದ ಎಲ್ಲ ಮಕ್ಕಳೆಲ್ಲ ಹಾಲು ಉಣಿಸಿದ್ರು. ಅವಳು ಹಾಲು ಉಣಿಸಿದ ಮಕ್ಕಳಿದ್ದಾರೆ, ಯಾರೂ ಉಳಿಯಲಿಲ್ಲ.
ಗೋವಿಗೆ ಸಮಾನವಾದವಳು.
ಹೌದು, ಅವಳು ಹಾಲು
ತಾಯಿ ಮೊಲೆ ಹಾಲನ್ನು ಉಳಿಸಿದೆ ಮಕ್ಕಳಿಗೆ, ಇವಳು ಗೋವಿನ ಹಾಗೆ.
ಯಾರೂ ಉಳಿಯಲಿಲ್ಲ.
ಮಾಮ ಮಾಮ, ಒಳ್ಳೆ ಹಾಲಿನ ತಳಿ ಮಾತ್ರ.
ಆ
ಹೌದು ಮಾಮ,
ನೂರಾರು ಮಕ್ಕಳಿಗೆ ಹಾಲನ್ನು ಉಣಿಸಿದರು.
ಯಾವುದೂ ಉಳಿಯಲಿಲ್ಲ.
ಹಾಲು ಬಿಡಿ,
ಹಾ
ಕೊನೆಗೆ
ಹಾಲಿನ ರುಚಿ ಬಿಡಿ, ಹಾಲಿನ ಬಣ್ಣವನ್ನೇ ಕಾಣದ ಬಡಪಾಯಿಗಳಿಗೆ ಒಳ್ಳೆ ತಳಿ.
ಹಾ ಹಾ
ಹೌದು ಹೌದು
ಹಾ
ಹ್ಮ್ ಹ್ಮ್ ಹ್ಮ್
ಕೊನೆಗೆ ಒಳ್ಳೆ ಆಟವಾಡಿದನ ಸಾಕಾಯ್ತಾ? ನಾವು ಹಾಲನ್ನು ಬಹಳ ಇಷ್ಟ.
ಹ್ಮ್
ಓಡೋಡಿ ಬಂದೆ, ಹಾಲನ್ನು ಕುಡಿದೆ.
ಕಪ್ಪು ಮೈಯ ಕೃಷ್ಣನಿಗೆ ಬಿಳಿಯ ಹಾಲಿನ ಮೋಹ.
ಹಾ
ಹ್ಮ್
ಹ್ಮ್ ಅವಳು ಯಾರಿಗೆಲ್ಲ ಹಾಲು ಕುಡಿಸಿದ್ರು, ಅವಳು ಯಾರೂ ಉಳಿಲಿಲ್ಲ.
ಹ್ಮ್ ಅವರ ಹಣೆಯ ಬರಹ.
ನಾನು ನಾನು ಅವಳ ಹಾಲನ್ನು ಕುಡಿದೆ, ಅವಳು
ಹ್ಮ್
ಅವಳೇ ಉಳಿಲಿಲ್ಲ.
ಉಳಿಲೇ.
ಹ್ಮ್ ಪೂತನಿಯನ್ನು ಕೊಂದದ್ದು ನೀವಲ್ಲ,
ಆಹಾರ
ನಾನು ಹಾಲು ಕುಡಿದೆ.
ಪೂತನಿ ಅಲ್ವಾ?
ಅಲ್ಲ, ಅವಳು ಸತ್ತದ್ದು ಸತ್ತದ್ದು ಒಳ್ಳೆ ಆಯ್ತಲ್ಲ ಮಾವ.
ಪೂತನೆ ಹೋಗಲಿ.
ಹೇಳಿ.
ಆಮೇಲೆ ನನ್ನ ಅಳೆಯದಿರಿಗಾಗಿ ಕಳುಹಿಸಿದೆ.
ಹಾ ಏನು?
ಶಕಟ ಶಕಟ
ನೀವೇ ಕಳಿಸಿದ್ದು ಬಂಡಿ.
ಹಾ
ಶಕಟನ ಕಥೆ ಏನಾಯ್ತು ಹೇಳಿ.
ಸತ್ಯ ಹೇಳ್ಬೇಕ ಮಾವ, ಬಂಡಿಯನ್ನ ಕಂಡಾಕ್ಷಣ ಏರಿ ಆಡಬೇಕು ಎನ್ನುವುದನ್ನು ಉತ್ಸುಕತೆಯಿಂದ ನಾನು ನನ್ನ ತಮ್ಮನ್ನು ಓಡಿ ಹೋಗಿ ಬಂಡಿಯನ್ನು ಏರಿದ್ದು.
ಹ್ಮ್
ಬಂಡಿಲ್ಲ.
ಪಾಪಿ ಕಾಲಿಟ್ಟಲ್ಲಿ ಮುಣ ಕಾಲು ನೀರು, ಪಾಪಿ ಕಾಲಿಟ್ಟಲ್ಲಿ ಮುಣ ಕಾಲು ನೀರು, ಕೆಟ್ಟ ಕಾಲು ಗುಣದವನೇ.
ಮಾವ, ಮಾವ ಮಾವ ಕಳಿಸುವುದು ಹೇಗೋ. ಹೌದು ಹೌದು, ಅಲ್ಲ ಕಳಿಸುವುದು ಹೇಗೋ ಕಳಿಸಿರಿ, ಬಂಡಿ ಕಳಿಸುವುದು ಹೇಗೋ ಕಳಿಸಿದ್ದೀರಿ.
ಒಂದು ಗಟ್ಟಿ ಕಳಿಸಬಾರ್ದ?
ಬಂಡಿ ಗಟ್ಟಿದು ಒಳ್ಳೆ ಬಂಡಿ ಕಳಿಸಬಾರ್ದು ಮಾವ.
ಕಳಿಸ್ತೇನೆ ಕಳಿಸ್ತೇನೆ,
ಹಾ
ಹಾ,
ನಿಮ್ಮ ಶವ ಸಂಸ್ಕಾರಕ್ಕೆ ಕಳಿಸ್ತೇನೆ.
ಅದು ಯಾರದಂತ ಮತ್ತೆ ನೋಡು.
ಮತ್ತೆ ನೋಡುವ.
ಹ್ಮ್ ಶಕಾಟ ಹೋಗಲಿ, ಬಕ ಬಕನನ್ನು ಏನು ಮಾಡಿದ್ರೆ?
ಹಾ ಹಾ ಹ್ಮ್ ಪಕ್ಷಿಯೊಂದು ಹಾರುತ್ತಾ ಬಂದಿತ್ತು.
ಭಾರಿ ಚಂದ ಇತ್ತು ಮಾವ, ಅದ್ರ ಕುಕ್ಕು ಬಹಳ ಉದ್ದ ಇತ್ತು.
ಆ
ಮೆಲ್ಲ ಹಿಡಿದೆ,
ಹಿಡಿಯಬೇಕಂತದ್ದು.
ಬಂತು.
ಹೋದ
ಹೌದಾ?
ಹೋದ.
ಹೋದ ವಾಟ ಪ್ರಲಂಬ ಧೇನುಕ.
ಹಾ ವಾತಾಸುರ.
ಹ್ಮ್ ಹ್ಮ್
ಮಾವ, ಒಬ್ಬೊಬ್ಬರು ಒಂದೊಂದು ರೂಪದಲ್ಲಿ ಬಂದರು.
ಹಾ
ಹ್ಮ್
ಅವರೆಲ್ಲ ನಮ್ಮಲ್ಲಿ ಮಾತನಾಡುದು ಬಿಡು, ನಮ್ಮನ್ನು ಕೊಲ್ಲುವುದಕ್ಕೆ ಮುಂದಾದರು. ಆ ಕಾರಣಕ್ಕಾಗಿ
ಆತ್ಮರಕ್ಷಣೆಗಾಗಿ ಅವರನ್ನು ಕೊಂದು ಬಿಡಬೇಕಾಯಿತು.
ಅವರೆಲ್ಲ ಹೋದದ್ದು ಒಳ್ಳೇದೇ ಆಯ್ತಲ್ಲ ಮಾವ.
ಕಂಸನಿಗೆ ಆಳುಗಳ ಬರವಿಲ್ಲ.
ಹ.
ಬರುವಾಗ ಮಥುರಾ ನಗರಿಗೆ ಬರುವಾಗ ಸಾತ್ವಿಕ ಶಿರೋಮಣಿ ಗೋವಿನ ಹಾಗಿದ್ದಂತಹ ರಾಜ ರಜಕ ರಾಜ ರಜಕ ಅವನನ್ನು ಕುತ್ತಿ ಕೊಂದಿರಲ್ಲ ಹೇಳಿ.
ಹಾ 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 ಮಾವ, ಸತ್ಯ ಹೇಳಬೇಕು, ಅವನನ್ನು ಕೊಲ್ಲಬೇಕು ಹೊಡೆಯಬೇಕೆನ್ನುವ ಉದ್ದೇಶ ಅಲ್ಲ.
ಹ್ಮ್ ಹ್ಮ್
ಬಟ್ಟೆ ಕೇಳಿದವು ಕೊಡುವುದಿಲ್ಲ ಅಂದ.
ಹ್ಮ್
ನೋಡುವಂತ ತೆಗೆದುಕೊಳ್ಳಿ ಪ್ರಯತ್ನ ಮಾಡಿದೆ, ಬಟ್ಟೆ ಗಂಟೆ ಅವನ ಮೈ ಮೇಲೆ ಬಿತ್ತು.
ಹ. ಸತ್ತೇ ಹೋದ.
ವೃಂದಾವನೆಯನ್ನು ವರ್ತಿಸಿದಿರಿ,
ಹ.
ಕೂದಲ ಬೀಡ.
ಕುವಲಯ ಪೀಡವನ್ನು ವರ್ತಿಸಿದಿರಿ, ಕುಬ್ಜೆಯ ಗುಂಪನ್ನು ತಿದ್ದಿದಿರಿ, ಪೂಜಿಸಿಟ್ಟ ಧನವನ್ನು ಊಳಿದಿರಿ,
ಹಾ ತಿದ್ದಿದೆವು, ಮೂಡಿದೆವು.
ಹ.
ನನ್ನ ಬಾಹುದ್ವಯಗಳಾದ
ಹಾ
ಯಾವುದು
ಚಾಣೂರ ಮುಷ್ಟಿಕರನ್ನು ಕೊಂದಿರಿ.
ಯಾವುದೋ ನಾವು ಮಾಡಿದಲ್ಲ ಮಾವ, ಆಗಿ ಹೋದದ್ದು.
ಅವರ ಕಾಲ ಬಂದಿತ್ತು, ಹೋದರು.
ಆಗಿ ಹೋದದ್ದು ಆಗಿ ಹೋದದ್ದು ಪೂತನೆ.
ಹಾ ಹಾ
ಸೋದರ ಕೃಷ್ಣನ ಜನ್ಮ.
ಕೂತುರೆ ಕೂತುರೆ, ಕೊಂದದ್ದು ನೀವಲ್ಲ, ನಿಮ್ಮನ್ನು ಬಿಡುವುದಿಲ್ಲ.
ಹಾ. ಈಗಲಾದ್ರೂ ಮಾವ ಒಂದು ಹಾ.
ಸ್ವಕ್ಷೇತ್ರದಲ್ಲಿ ಬಲ ಹೆಚ್ಚು. ನಿಮ್ಮ ತಂದೆ ತಾಯಿಗಳ ಕಣ್ಣೆದುರೆ ನಿಮ್ಮನ್ನು.